ನಡೀತಾ ಇದೆಯಲ್ಲ ಎಲೆಕ್ಷನ್.
ನಡಿಬೇಕು, ನಡೀಲಿ, ಐಫೈ ಆಗಿ ನಡೀಲಿ, ಚೆನ್ನಾಗಿರ್ಲಿ, ನಡೀಲಿ ಐಫೈ ಆಗಿ.
ಅಲ್ಲ, ವೋಟರ್ಸ್ ಎಲ್ಲ ಒಳ್ಳೊಳ್ಳೆ ಟ್ರಾವೆಲ್ಸು ಬಸ್ಗಳಲ್ಲಿ ಬರ್ತಾ ಇದ್ದಾರೆ.
ನಾನು ಮೊದಲೇ ಸ್ಟೇಟ್ಮೆಂಟ್ ಕೊಟ್ಟೆ, ನಾವೆಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಯಾರಿಗೂ ಇದು ಮಾಡೋದಿಲ್ಲ, ನಾವೆಲ್ಲೂ ಟ್ರಿಪ್ಪುಗಳು ಕರ್ಕೊಂಡು ಹೋಗಲ್ಲ ಅಂತ. ನಮ್ಮ ಗೆಸ್ಟ್ ಹೌಸ್ ಹತ್ರ ಬಂದರು, ಎಲ್ಲರನ್ನು ಕರ್ಸ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ವಿ.
ಅಲ್ಲ, ಬಟ್ ಗೋವಾ, ಮುಂಬೈ ಎಲ್ಲ ಕರ್ಕೊಂಡು
ಅದು ಹೋಗಿದ್ದಾರೆ ಕೆಲವರೆಲ್ಲ ಕರ್ಕೊಂಡು ಹೋಗಿದ್ದಾರೆ, ನಾವು ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ನಾವು ಕರ್ಕೊಂಡೋಗಿದ್ದೀನಿ ನೀವೇ ಹೇಳಿ.
ಹೈದರಾಬಾದ್
ಕೋಲಾರಲ್ಲಿ ಯಾವ್ದಾರ ಒಂದು ಹೋಟೆಲ್ ಎತ್ಕೊಂಡು ಹೋಗಿದ್ದೀವಾ? ಮುಲ್ಬಾಗ್ಲ ನಾವು ನಾವು ಮುಲ್ಬಾಗ್ಲಲ್ಲೂ ಕರ್ಕೊಂಡು ಹೋಗಿಲ್ಲ. ಬಂದಿರೋರ್ನ ಅಲ್ಲಿ ಕರ್ಸ್ಕೊಂಡು ಗೆಸ್ಟ್ ಹೌಸ್ ಹತ್ರ ಕರೆಸಿ ಎಲ್ಲರಿಗೂ ಹೆಂಗೆ ಓಟ್ ಹಾಕ್ಬೇಕು ಅಂತ ಹೇಳ್ಕೊಟ್ಟು ಕರ್ಕೊಂಡ್ ಬಂದಿದ್ದೀವಿ.
ಅಲ್ಲ, ಮಾಲೂರು, ಕೆ ಜಿ ಎಫ್, ಬಂಗಾರಪೇಟೆ.
ಅದೇ ಹಂಗೆ ಹಂಗೆ ಕರ್ಕೊಂಡೋದಾಗೆ ಐಫೈ ಆಗೋದಿದೆ. ಅವ್ನು ಕರ್ಕೊಂಡು ಹೋಗ್ಬಾರ್ದು. ರೈತರು ವೋಟರ್ಸ್ ಏನು ಕಳ್ರ ಇವರು, ಏನಾದ್ರು ಕಳ್ರ ಅವರು ಅಂತ ರೈತರು ಅವ್ರನ್ನ ಊರುಗಳಲ್ಲಿ ಬಿಟ್ಟು ಹಸುಗಳು ಹಾಲು ಕರಿಯೋದು ಇದು ವ್ಯವಸಾಯ ನೋಡೋದು ಬಿಟ್ಬಿಟ್ಟು ಎಲ್ಲ ಕರ್ಕೊಂಡೋದ್ರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ ಅದು.
ಸರಿ.
ಅದಕ್ಕೆ ನಾನಂತೂ ಯಾರನ್ನೂ ಕರ್ಕೊಂಡು ಹೋಗೋಕೆ ಹೇಳೂ ಇಲ್ಲ, ಕರ್ಕೊಂಡು ಹೋಗ್ಲೂಬಾರ್ದು ಅಂತ ಹೇಳಿದ್ದೆ. ಇವಾಗ ನಮ್ಮ ಗೆಸ್ಟ್ ಹೌಸ್ ಹತ್ರ ಬಂದು ಅಲ್ಲಿಂದ ಕರ್ಕೊಂಡ್ ಬಂದ್ವಿ ನಾವು ಅಷ್ಟೇ.
ಎಷ್ಟು ಜನ ಬಂದಿದ್ದಾರೆ ಸರ್?
ಅದು ಗೊತ್ತಿಲ್ಲ, ಅದೆಲ್ಲ ಲೆಕ್ಕ ಹೇಳ್ಬಾರ್ದು. ಇನ್ನು ಮೆತ್ತಗೆ ಹೇಳ್ತಾ ಹೇಳ್ತಾ ಫ್ಲೋನಲ್ಲಿ ಹಂಗೆ ಬಂದ್ಬಿಡುತ್ತೆ ನೋಡು. ನೀವು ಅದನ್ನ ವಿಡಿಯೋದಲ್ಲಿ ಹಾಕಿ ಜಾಡ್ಸಾಕು ಹೊಡಿತಾ ಇರೋದು.
ಅಳ್ತಾ ಇರೋದು.
ಸೇರ್ಪಡೆ ಆಗಕ್ಕೆ ಮುಂಚೆ ಬಿ ಜೆ ಪಿಲಿ ಇದ್ದಾಗಿಂದು ನಾವಿಬ್ಬರು ಕ್ಲೋಸ್ ಆಗಿದ್ವಿ. ಅವ್ರ ಹತ್ರ ನಾನು ದುಡ್ಡು ತೊಗೊಳ್ತಾ ಇದ್ದೆ, ನಾನು ಅವ್ರಿಗೆ ದುಡ್ಡು ಕೊಡ್ತಾ ಇದ್ದೆ. ನಮ್ಮದ್ರಲ್ಲಿ ತುಂಬ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಬಿ ಜೆ ಪಿಲಿ ಇದ್ದಾಗೂ ಇದ್ವಿ ನಾವು. ಎಲ್ಲ ಮಾತಾಡ್ಕೊಳ್ತಾ ಇದ್ವಿ, ಅಲ್ಲೇನು ನಡೀತಾ ಇದೆ ಇಲ್ಲೇನು ನಡೀತಾ ಇದೆ ಎಲ್ಲ ಮಾತಾಡ್ಕೊಳ್ತಾ ಇದ್ವಿ. ಅವಾಗೆಲ್ಲ ನಾವು ಮಾತಾಡ್ಕೊಳ್ತಾ ಇದೀವಿ ಅಷ್ಟೇ, ಇಂಪ್ಲಿಮೆಂಟ್ಗೆ ಯಾವುದೋ ತರ್ತಾ ಇರ್ಲಿಲ್ಲ.
ಹಳೆ
ನಿಮ್ ನೀವು ನೋಡ್ಕೊಳ್ಳಿ, ನಮ್ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ವಿ.
ಹಳೆ ಸ್ನೇಹಿತರ ಸರ್?
ಅಲ್ಲೇ ಸ್ನೇಹಿತರಲ್ಲಪ್ಪ, ಅಲ್ಲೇ ನಮ್ಮ ಲೀಡ್ರು.
ಸಿಗ್ನಲ್ ಯಾವುದು?
ಬಸ್ಸಲ್ಲಿ ಹೊರಗಡೆ ಹೋಗೋದು, ಆಚೆ ಬರಂಗಿಲ್ವಾ? ಆಚೆ ಹೋಗಿ
ಅವ್ರು ಹತ್ಬಿಟ್ಟು ತಿರ್ಗಾ ಆಚೆ ಬರೋದು.
ಹತ್ಬಿಟ್ಟೆ ಬರೋದಾ?
ಜನ ಸೀನಿಯರ್ ಎಮ್ ಎಲ್ ಎಗಳು ಡೈರೆಕ್ಟ್ ಆಗಿ ಹೇಳಿದ್ದಾರೆ, ದುಡ್ಡೇ ಕೊಡ್ತಾ ಇಲ್ಲ, ನಮ್ಮ ಊರಲ್ಲಿ ಒಂದೇ ಒಂದು ಮೋರಿ ಕೆಲಸ ಆಗ್ತಾ ಇಲ್ಲ ಅಂತ.
ಮೊನ್ನೆ ನಾನು ಸಿ ಎಂ ಹತ್ರ ಹೋದೆ.
ಹಾ ಚಂದ್ರಣ್ಣ, ಈ ಕಡೆ ಬಂದ್ಬಿಡಿ ನೀವು.
ಇಲ್ಲಿ ಚಂದ್ರನ್ ಇರ್ಲಿ ಯಾಕೆ?
ಅಲ್ಲಲ್ಲ ಅಲ್ಲ, ಅವರು ನಮ್ಮ ಅಧ್ಯಕ್ಷರು, ಅದಕ್ಕೆ.
ನಿನ್ನ ಮೇಲೆ ಬಂದ್ಬಿಡ್ತೀನಿ.
ಹಾ, ಬಂದ್ಬಿಡೋಣ.
ಮೊನ್ನೆ ಡೇಟ್ ಹೇಳ್ತೀನಿ, ಡೇಟ್ ನೋಡ್ಕೊಳ್ಳಿ. ಹದಿನೇಳನೇ ತಾರೀಕು, ಹದಿನೇಳನೇ ತಾರೀಕು ಮೊನ್ನೆ ಹದಿನೇಳನೇ ತಾರೀಕು ಆರನೇ ತಿಂಗಳು ನೋಡಪ್ಪ, ಡೇಟ್ ನೋಡ್ಕೊಪ್ಪ. ಸಿ ಎಮ್ಗೆ ಒಂದು ಲೆಟ್ರ್ ಕೊಟ್ಟೆ ನಾನು. ಎಷ್ಟು ಕೊಟ್ಟಿದ್ದೀನಿ ಅಮೌಂಟ್ ಇಲ್ಲಿ ನೋಡಿ, ಎಷ್ಟಪ್ಪ ಕೊರಗು?
ಐವತ್ತು
ಐವತ್ತು ಕೋಟಿಗೆ. ಇಲ್ಲಿ ಏನು ಬರೆದವ್ರೆ ಅಂತ ನೀವೇ ಹೇಳಿ.
ಕಿರಣ್, ಹಿಂದೆ ಬರೋ ಕ್ಯಾಮ್ರಾ.
ಈ ಕಡೆ ಕ್ಯಾಮ್ರಾ ತೋರಿಸಿ ಸರ್.
ಕಾರ್ಯದರ್ಶಿ
ನಾನು ಕಾಣಿಸಲ್ಲಣ್ಣ. ಹಾಂ, ಇಲ್ಲಿ ಹುಡುಕ್ತಾವನೆ.
ಆರ್ಥಿಕ ಇಲಾಖೆ, ಕಾರ್ಯದರ್ಶಿ ಆರ್ಥಿಕ ಇಲಾಖೆ ಬಿಡುಗಡೆ ಮಾಡತಕ್ಕದ್ದು ಸಿ ಎಂ ಸೈನ್ ಹದಿನೇಳನೇ ತಾರೀಕು ಕೊಟ್ಟಿದ್ದು.
ಆರ್ಥಿಕ ಇಲಾಖೆ.
ಯಾವತ್ತು ಇಲ್ಲೇನು ಬರ್ದಿದ್ದಾರೆ ನೀವೇ ನೋಡ್ಕೊಳ್ಳಿ ಲೆಟ್ರಲ್ಲಿ.
ಹದಿನೇಳು ಹಾಂ
ಸುಳ್ಳು ಹೇಳೋರಿಗೆ ನೂರು ದಾರಿಗಳು, ನಿಜ ಹೇಳೋರಿಗೆ ಒಂದು ದಾರಿ.
ಈ ಕಡೆ ಸರ್.
ಇಲ್ಲ ಸರ್, ಎಮ್ ಎಲ್ ಎ ಹೇಳ್ತಾರೆ ಅಂದ್ರೆ ಅದಕ್ಕೆ ಗಂಭೀರವಾಗಿರುವಂಥ ವಿಚಾರ ಅಲ್ಲ ಸರ್.
ನಾನು ಹೇಳ್ತಾ ಇದ್ದೀನಪ್ಪ, ಇದನ್ನ ನೋಡಿ ನೀವು, ಇದನ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ, ಇದನ್ನ ನೋಡ್ಕೊಳ್ಳಿ, ನೀವೇ ನೋಡ್ಕೊಳ್ಳಿ.
ಈಗ ಹೇಳಿರುವಂಥದ್ದು ನಿಮ್ಮ ಕಾಂಗ್ರೆಸ್ ಶಾಸಕರಲ್ವ ಸರ್?
ಹೌದು, ಹೇಳಿರ್ಬೋದು. ಹೆಂಗೆ ಅಂದ್ರೆ ಕೆಲಸ ಆಗ್ಬೇಕಂದ್ರೆ ಸಿ ಎಂ ಹತ್ರ ಹೋಗ್ಬೇಕು, ಮಾತಾಡ್ಬೇಕು, ಮಂತ್ರಿ ಹತ್ರ ಹೋಗ್ಬೇಕು, ಮಾತಾಡ್ಬೇಕು, ಅದನ್ನು ಫಾಲೋ ಅಪ್ ಮಾಡ್ಬೇಕು, ಕೆಲಸ ಮಾಡ್ಬೇಕು. ನಾನು ಮನೇಲಿ ಕುತ್ಕೊಂಡು ನಾನು ಲೆಟರ್ ಕಳ್ಸ್ಬಿಟ್ಟು ಪಿ ಎ ಕೈಯಲ್ಲಿ ಆಗ್ಬಿಡು ಅಂದ್ರೆ ಆಗಲ್ಲ. ಅದು ಯಾರೋ ಅವ್ರು ಹೋಗ್ಬಿಟ್ಟು ಅವ್ರ ಪಿ ಎ ಸಾಹೇಬ್ರು ಪಿ ಎ ಕೊಟ್ಟು ಕೈ ಕೊಟ್ಟಿರ್ತಾರೆ, ಅದು ಹೋಗಿ ಯಾವಾಗನ ಆಗುತ್ತೆ.
ಹರ್ಷ, ಮೊಬೈಲ್ ಡೌನ್ ಮಾಡಕ್ಕೆ ವರ್ಷ. ಹರ್ಷ, ಇದು ಇದು ನಿನ್ ಮುಂದೆ ಇರೋದು.
ಅದು ನಮಗೆ ಬೇಕು ಅಂತ ಆಸಕ್ತಿ ಇದ್ರೆ ಡೈರೆಕ್ಟ್ ಆಗಿ ಆ ಸಂಬಂಧಪಟ್ಟ ಇಲಾಖೆಯ ಮಂತ್ರಿನ ಮೀಟ್ ಮಾಡಬೇಕು.
ಇಲ್ಲ
ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಿ ನಮ್ಗೆ ಈ ತರ ಕಷ್ಟ ಇದೆ ಸ್ವಾಮಿ, ಬರಿ ಬರ್ಕೊಡಿ ಅಂತ ಹೇಳಿ ಇದ್ರ ಮರಿ ಅಂತ.
ಸರ್, ಈ ಕಡೆ ನೋಡಿ ಸರ್.
ಇವಾಗ ನೀವೇ ನೋಡಿದ್ರೆ ಬರ್ದಿದ್ದು ಆರ್ಥಿಕ ಇಲಾಖೆ
ಸ್ವಲ್ಪ ಹಿಂದೆ
ಸರ್, ಪರಮೇಶ್ವರ್ ಹೇಳಿದ್ದಾರೆ ಸರ್.
ಕಾರ್ಯದರ್ಶಿಗಳು
ಸರ್, ಈ ಕಡೆ ಕ್ಯಾಮ್ರಾ ನೋಡಿ ಸರ್.
ಪರಮೇಶ್ವರ್
ಹಣ ಬಿಡುಗಡೆ ಮಾಡುವುದು.
ಪರಮೇಶ್ವರ್ ಹೇಳಿದ್ದಾರೆ ಸಿದ್ದರಾಮಯ್ಯ ದುಡ್ಡಿಲ್ಲ.
ಯಾವುದು ದುಡ್ಡಿಲ್ಲ ಅಂದ್ರೆ ಹೆಂಗಪ್ಪ ಕೊಡ್ತಾರೆ? ನೀವು ಏನ್ ಹೇಳ್ತಾ ಇದೀರಪ್ಪ? ಮೊನ್ನೆ ನಾನು ನಮ್ಮ ರಿಂಗ್ ರೋಡ್ಗೆ ಮೂವತ್ತು ಲಕ್ಷ ಕೊಟ್ಟವ್ರೆ ಆರ್ ಡಿ ಪಿ ಆರ್ ಮಾಡೋದಕ್ಕೆ ಅಂತ. ಹೌದು, ತಿರ್ಗಾ ಹೋಗಿ ಕೇಳಿದೆ, ಮೂವತ್ತು ಲಕ್ಷ ಸಾಲದು ನೀವು ಕೊಟ್ಟಿರೋದು, ನಾನು ಲೆಟರ್ ಕೊಟ್ಟಿರೋ ಪ್ರಕಾರವಾಗಿ ಎರಡೂವರೆ ಕೋಟಿ ಡಿ ಪಿ ಆರ್ಗೆ ಆಗುತ್ತೆ ಅಂತ ಹೇಳಿದೆ.
ಈ ಕಡೆ ನೋಡಿ ಸರ್.
ಎರಡೂವರೆ ಕೋಟಿ ಕೊಟ್ಟಿರಪ್ಪ. ಮೊನ್ನೆ ಬೇಕಂದ್ರೆ ಪಿ ಡಬ್ಲ್ಯೂ ಡಿ ಅವ್ರು ಕೇಳಿ, ಎರಡೂವರೆ ಕೋಟಿ ಬಂದಿದೆ, ಟೆಂಡರ್ ಕರೀತಾ ಇದ್ರು ಡಿ ಪಿ ಆರ್ ಮಾಡೋದಕ್ಕೆ. ಮೊದಲೊಂದು ಡಿ ಪಿ ಆರ್ ಮಾಡಿದ್ವಿ, ಆಮೇಲೆ ಹೈವೇನಲ್ಲಿ ಫ್ಲೈಓವರ್ಸ್ ಇದ್ರೆ ಸಪ್ರೇಟ್ ಆಗಿ ಮಾಡಿ ಅಂತ ಹೇಳಿದ್ದಾರೆ, ಟೋಟಲ್ ಮಾಡಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದಾರೆ. ಮಾತಾಡ್ತಾವ
ಸರ್, ಆಮೇಲೆ ಮನೆ ಬರ
ಯಾರು ಯಾಕೆ ಸರ್ ಕಾಂಗ್ರೆಸ್ ಶಾಸಕರೇ ಸ್ವಪಕ್ಷದ ಸಿಎಂ ವಿರುದ್ಧ ಅಸಮಾಧಾನ?
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಕುತ್ಕೊಂಡಿದ್ದ ಜಾಗದಲ್ಲೇ ಎಲ್ಲ ಬಂದ್ಬಿಡ್ಬೇಕು ಅವ್ರಿಗೆ. ಕುತ್ಕೊಂಡಿದ್ದ ಜಾಗದಲ್ಲಿ ಬರಬೇಕು, ಕುತ್ಕೊಂಡಿದ್ದ ಜಾಗದಲ್ಲಿ ಬರಕ್ ಆಗೋದಿಲ್ಲ. ನಮ್ಮ ನಾವು ನಾವು ಹೋಗಿ ಅವ್ರವ್ರನ್ನ ಮೀಟ್ ಮಾಡಿ ಆಯಾ ಇಲಾಖೆ ಮಂತ್ರಿಗಳು ಮೀಟ್ ಮಾಡಿದ್ರೆ ಕೆಲಸಗಳಾಗ್ತವೆ. ದುಡ್ಡದೇನು ಕೊರತೆ ಇಲ್ಲ. ಏನು ಕೊರತೆ ಇದೆ ಅಂತ ಎಲ್ಲರೂ ಹೇಳಿದಾರ? ಮೊನ್ನೆ ನಮ್ಮ ನಗರಸಭೆಗೆ ಬಂದ್ಬಿಟ್ಟು ಇಲ್ಲಿ ಬಿಲ್ ಮಾಡೋದಕ್ಕೆ ಒಂದು ಐದು ಕೋಟಿ ಕೊಟ್ಟವ್ರೆ. ಬಿಲ್ ಮಾಡ್ರಿ, ಕೊಟ್ಟಿರ್ಬೇಕು, ಕೆಲಸಗಳು ಮಾಡಿರೋ ಬಿಲ್ಗಳು ಕೊಡಿ ಅಂತ ಹೇಳಿದ್ದಾರೆ. ಹೆಂಗ್ ಕೊಟ್ಬಿಟ್ರೆ ಐದು ಕೋಟಿ?
ಎಲ್ಲಿದ್ದಾರೆ?
ಸರ್ ಮತ್ತೆ ಸರ್ ಮತ್ತೆ ಮನೆ ಪರ ಮನೆ
ಹಾ,
ಇದ್ರಲ್ಲಿ ಹತ್ತಿದಾರಾ?
ಜಮೀರ್ ಅಹಮದ್ ಅವ್ರ ವಿರುದ್ಧವಾಗಿ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ ಸರ್.
ನಾವು ಅದ್ರ ಬಗ್ಗೆ ಮಾತಾಡೋದಿಲ್ಲ.
ಸರ್, ವಸತಿ ಇಲಾಖೆಯಲ್ಲಿ ಮನೆಗಳು ಕೊಡೋದಕ್ಕೆ ದುಡ್ಡು ತಗೊಳ್ತಾ ಇದ್ದಾರೆ ಅಂತ.
ಸರ್, ಸ್ವಲ್ಪ ಕ್ಯಾಮ್ರಾ.
ಇಲ್ಲ ಇಲ್ಲ, ನಮ್ಮ ಹತ್ರ ಯಾವುದು ಕೇಳಿಲ್ಲ. ನಾವು ಲೆಟರ್ಗಳು ಕೊಟ್ಟಿದ್ದೀವಿ, ದುಡ್ಡು ಮನೆಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಕೋಲಾರ್ಗೂ ಕರ್ಕೊಂಡ್ ಬಂದಿದ್ದೆ, ಮನೆಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಯಾವುದು ದುಡ್ಡು ಕಾಸು ಕೊಡಪ್ಪ, ನಿಮ್ಗೆ ಮನೆಗಳು ಕೊಡ್ತೀವಿ ಅಂತ ಹೇಳಿಲ್ಲ ನಮಗೆ. ನಾವು ಕೇಳಿದ್ದಾಗ ಬಂದು ಬಡವರಿದ್ದಾರೆ, ನಾವು ಮಾಡೋಣಪ್ಪ ಅಂತೇಳಿ. ನೀವೇ ನೋಡಿದ್ರೆ ಅವ್ರು ಬಂದಿದ್ದು ಕೋಲಾರೆಲ್ಲ ರೌಂಡ್ ಹೊಡೆದ್ರ, ಯಾವ ತಾಲೂಕಲ್ಲ ಹೋಗಿ ರೌಂಡ್ ಹೊಡೆದಿದ್ದಾರ? ಇಡೀ ರಾಜ್ಯದಲ್ಲಿ ಯಾವ ತಾಲೂಕಲ್ಲ ರೋಡ್ ರೋಡ್ ಹೊಡೆದಿದ್ದಾರೆ? ಜಮೀರಣ್ಣ ಅವರು ರೋಡ್ ರೋಡ್ಗೂ ಬಂದಿದ್ದಾರ? ನಮ್ಮ ತಾಲೂಕು ಯಾಕೆ ಬಂದ್ರು? ನನಗೂ ನಮ್ಮ ಎಮ್ ಎಲ್ ಸಿಗೂ ನಮ್ಮ ನಜೀರಣ್ಣವ್ರಿಗೂ ನಮ್ಗೆ ಆಸಕ್ತಿ ಇತ್ತು, ಅವ್ರನ್ನ ಕರ್ಕೊಂಬರ್ಬೇಕು, ಈ ಬಡವರು ತೋರಿಸ್ಬೇಕು, ಬಡವ್ರ ಪರವಾಗಿ ಏನಾದ್ರು ಮಾಡಬೇಕು ಅನ್ನೋ ನಮ್ಗೆ ಆಸಕ್ತಿ ಇತ್ತು. ಕರ್ಕೊಂಬಂದ್ವಿ, ರೋಡ್ ರೋಡು ತೋರಿಸ್ದ್ವಿ, ಎಲ್ಲ ಜಾಗದಲ್ಲಿ ತೋರಿಸ್ದ್ವಿ. ನಾವು ತೋರಿಸಿರೋದ್ರಲ್ಲಿ ಫುಲ್ ಆಗ್ಬಿಟ್ಟೋದು ಬೇಡ ಕೆಲಸ, ಅರ್ಧ ಆಗ್ಲಿ ಬಿಡಿ ನಮ್ಗೆ ಸಾಕು, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂದಿದ್ದಾರೆ ಇವಾಗ ಟೌನ್ಗೆ ನಜೀರಣ್ಣವರು. ಇಪ್ಪ ಇವರು ನಮ್ಮ ಜಮೀರಮ್ಮನ ಜಮೀರ್ ಅಹಮದ್ ಅವರು ಇಪ್ಪತ್ತೈದು ಕೋಟಿ ಟೌನ್ ಕೊಡ್ತೀನಿ, ಸ್ವಲ್ಪ ಡೆವಲಪ್ ಮಾಡ್ರಿ ಅಂತ ಹೇಳಿದ್ದಾರೆ. ಅವರು ಒಂದು ಇಪ್ಪತ್ತೈದು ಕೋಟಿ ಕೊಡ್ತಾರೆ, ಸಿ ಎಂ ಒಂದು ಇಪ್ಪತ್ತೈದು ಕೋಟಿ ಕೊಡ್ತಾರೆ, ಒಂದು ಐವತ್ತು ಕೋಟಿ ಟೌನ್ಗೆ ಹಾಕ್ತೀವಿ, ಅದು ಮಾಡ್ತೀವಿ.
ಏನು ತೊಂದರೆ ಇಲ್ಲ ಸರ್. ಸರ್ ಕುತ್ಕೊಂಡಿದ್ದ ಜಾಗದಲ್ಲಿ ಆಗಲ್ಲ ಸರ್. ನೀವು ಮೀಡಿಯಾದವರು, ನೀವು ಆಫೀಸಲ್ಲಿ ನೀವು ಕುತ್ಕೊಂಡ್ಬಿಟ್ಟು ಎಲ್ಲ ಮಾಹಿತಿ ನಾನು ಕೊಡು ಅಂದರೆ ಎಲ್ಲ ನಿಮ್ಗೆ ಕರೆಕ್ಟಾಗಿ ಬರೋದಿಲ್ಲ. ನೀವು ನಮ್ಮ ಬರಬೇಕು ಅಂದ್ರೆ ನಮ್ಮಂತ ಹುಡ್ಕೋಬೇಕು. ಇಲ್ಲಿ ಯಾರು ನೀವು ಏನು ಕೆಲಸಕ್ಕೆ ಬರ್ತೀರಿ, ಓಟ್ ಆಗ್ತಾಯಿದೆ, ಯಾರು ಬಂದರು ಯಾರು ಹೋದ್ರು ಅಂತ ನೀವು ಇಲ್ಲಿ ಬಂದರೆ ಎಲ್ಲ ಮಾಹಿತಿ ನಿಮ್ಗೆ ಸಿಗ್ತದೆ, ಕೆಲಸ ಆಗ್ತದೆ. ನೀವು ಅಲ್ಲಿ ಕುತ್ಕೊಂಡು ಕಲಿಸಿದ್ರೆ ಯಾರು ಕಲಿಸ್ತಾರೆ?
ಇಲ್ಲ ಸರ್, ವಿರೋಧ ಪಕ್ಷದಲ್ಲಿ ಹೇಳೋದು ಅರ್ಥ ಇದೆ, ಬಟ್ ನಿಮ್ಮ ಪಕ್ಷದಲ್ಲಿರುವಂಥವ್ರೆ ಈಗ ರಾಜು ಕಾಗೆ ಅವರು ಇರ್ಬೋದು, ಬಿ ಆರ್ ಪಾಟೀಲ್ ಅವರು ಇರ್ಬೋದು,
ಏ ಕುತ್ಕೊಂಡಿದ್ದ ಜಾಗದಲ್ಲಿ ಕೆಲಸ ಆಗಬೇಕು ಅಂದರೆ ಆಗೋದಿಲ್ಲ.
ಸರ್, ಈ ಕಡೆ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಎಚ್ ಕೆ ಪಾಟೀಲ್ ಅವರು ಕೂಡ ಪತ್ರ ಬರ್ತಾರೆ.
ಕುತ್ಕೊಂಡಿದ್ದ ಜಾಗದಲ್ಲಿ ಆಗೋದಿಲ್ಲ. ಹೋಗ್ಬೇಕು. H K Patil, B R Patil ಅವರೆಲ್ಲ ಸೀನಿಯರ್ಸು, ದೊಡ್ಡವರು ಅವರು. ಅವ್ರಿಗಿಂತೂ ನಾವೇನು ಕಾಲು ಭಾಗನೂ ನಾವೇನು ಅವ್ರಿಗಿಂತ ಬುದ್ಧಿವಂತರಲ್ಲ. ಎಚ್ ಕೆ ಪಾಟೀಲ್ ಸಾಹೇಬ್, ಬಿ ಆರ್ ಪಾಟೀಲ್ ಅವ್ರು ಆಗ್ಬೋದು, ಇವರೆಲ್ಲ ಅವ್ರಿಗಿಂತ ಕಾಲು ಭಾಗನೇ ನಾವೆಲ್ಲ.
ನಡಿ ಹಂಗ ಆ ಕಡೆ ಜಾಗ ಐತೆ ಮುಂದೆ.
ಆದರೆ ನಮ್ಮ ಕೆಲಸ ಆಗ್ತಾ ಇದೆಯಲ್ಲ ಹೋದ್ರೆ, ಇನ್ನು ಅವ್ರಿಗೆ ಆಗದೆ ಇರುತ್ತಾ? ನನ್ನ ಲೆಕ್ಕ ಪ್ರಕಾರವಾಗಿ ಅವ್ರು ಯಾರು ಹೋಗಿಲ್ಲ, ಅದಕ್ಕೆ ಅವ್ರ ಕೆಲಸಕ್ಕೆ ಆಗಿಲ್ಲ. ಅವ್ರು ಹೋಗಿ ಮೀಟ್ ಮಾಡಿ. ಆದರೆ ಬಿ ಆರ್ ಪಾಟೀಲ್.